ಹರೇ ಕೃಷ್ಣ. ಇವತ್ತು ವೈಷ್ಣವ ಸದಾಚಾರ ಬಂದು ಕೀರ್ತನೆ ಯಾವ ಥರ ಮಾಡೋದು ಅಂತ. ನಾವು ನವವಿಧಿ ಭಕ್ತಿಯಲ್ಲಿ ನಾವು ಫಸ್ಟ್ ಶ್ರವಣ ಮತ್ತು ಕೀರ್ತನೆ ತುಂಬ ಬಹಳ ಮುಖ್ಯ ಅಂತ ಹೇಳ್ತಾರೆ. ಅಂದರೆ ಕೀರ್ತನೆ ಮಾಡಬೇಕಂದ್ರೆ ನಮ್ಮ ಯೋಚನೆ ಭಗವಂತನ ಮೇಲೇ ಇರಬೇಕು. ಏನೋ ಯೋಚನೆ ಮಾಡ್ತಾ ಕೀರ್ತನೆಯನ್ನು ಮಾಡಬಾರ್ದು. ಮತ್ತು ಒಳ್ಳೆಯ ಶ್ರದ್ಧೆಯಿಂದ ಮತ್ತು ಒಳ್ಳೆಯ ಭಾವನೆಯಿಂದ ಮತ್ತು ಒಳ್ಳೆಯ ಉತ್ಸಾಹದಿಂದ ನಾವು ಕೀರ್ತನೆಯನ್ನು ಮಾಡಬೇಕು. ಮತ್ತು ಕೀರ್ತನೆ ಮಾಡಬೇಕಾದ್ರೆ ಚಪ್ಪಾಳೆ ತಟ್ತಾ ಮತ್ತು ನೃತ್ಯ ಮಾಡ್ತಾ ನಾವು ಕೀರ್ತನೆಯನ್ನು ಮಾಡಬೇಕು. ಚಪ್ಪಾಳೆ ಮಾಡೋದ್ರಿಂದ ಯಾವ ಥರ ಒಂದು ಎಕ್ಸಾಂಪಲ್ ಮುಖಾಂತರ ನಾವು ಅರ್ಥ ಮಾಡ್ಕೊಳ್ಳೋಣ. ಒಂದು ಮರದ ಮೇಲೆ ಪಕ್ಷಿಗಳು ಕೂತಿರ್ತವೆ ಅಂದರೆ ಅದಕ್ಕೆ ಚಪ್ಪಾಳೆ ತಟ್ತಾ ಮತ್ತು ಆ ಥರ ಸೌಂಡ್ ಮಾಡಿದಾಗ ಆ ಪಕ್ಷಿಗಳು ಯಾವ ಥರ ಹೊರಟೋಗುತ್ತೋ ಅಲ್ಲಿಂದ, ಅದೇ ಥರ ನಾವು ಚಪ್ಪಾಳೆ ತಟ್ತಾ ಕೀರ್ತನೆ ಮಾಡೋದ್ರಿಂದ ನಮ್ಮ ಕೈಯಲ್ಲಿರೋ ರೇಖೆಗಳು ಎಲ್ಲ ಅದು ಬದಲಾವಣೆ ಆಗುತ್ತೆ. ಆಮೇಲೆ ಎಲ್ಲ ಪಾಪಗಳು ನಮ್ಮ ಯಾವ ಥರ ಪಕ್ಷಿಗಳು ಹೊರಟೋಯ್ತು ಅದೇ ಥರ ನಮ್ಮ ಪಾಪಗಳು ಎಲ್ಲ ಹೊರಟೋಗುತ್ತೆ ಅಂತ. ಮತ್ತು ನೃತ್ಯ ಯಾವ ಥರ ಮಾಡಬೇಕು ಅಂತ. ಮತ್ತು ನಾವು ಭಗವಂತನ ಮಲ್ಕೊಂಡು ಸ್ಮರಣೆ ಮಾಡಿದ್ರೆ ಭಗವಂತ ಕುತ್ಕೊಂಡು ಕೇಳಿಸ್ಕೊತಾರೆ. ನಾವು ಕುತ್ಕೊಂಡು ಸ್ಮರಣೆ ಮಾಡಿದ್ರೆ ಭಗವಂತ ನಿಂತ್ಕೊಂಡು ಕೇಳಿಸ್ಕೊತಾರೆ. ಮತ್ತು ನಾವು ನಿಂತ್ಕೊಂಡು ಮಾಡಿದಾಗ ಭಗವಂತ ತುಂಬ ಸಂತೋಷದಿಂದ ಮತ್ತು ಖುಷಿಯಾಗಿ ಅವರು ನೃತ್ಯ ಮಾಡ್ತಾರಂತೆ. ಆ ಥರ ನಾವು ಚಪ್ಪಾಳೆ ತಟ್ತಾ ಮತ್ತು ನೃತ್ಯ ಮಾಡ್ತಾ ನಾವು ಈ ಥರ ಕೀರ್ತನೆಯನ್ನು ಮಾಡಬೇಕು. ಎಲ್ಲರೂ ಇದು ಪ್ರತಿಯೊಬ್ಬರು ಇದನ್ನು ತಿಳ್ಕೊಂಡು ನೃತ್ಯ ಮಾಡಬೇಕು. ಮತ್ತು ಹರೇ ಕೃಷ್ಣ ಕೀರ್ತನೆ ಮಾಡ್ತಾಯಿದ್ರೆ ಪ್ರತಿಯೊಂದು ಅಕ್ಷರವನ್ನು ಸ್ಪಷ್ಟವಾಗಿ ಉಚ್ಚಾರಣೆ ಮಾಡಬೇಕು. ಮತ್ತು ಕೀರ್ತನೆ ಯಾವಾಗಲೂ ಜೋಶಾಗೆ ಮಾಡಬೇಕು. ಹರೇ ಕೃಷ್ಣ.